ಆತ್ಮೀಯ ಸ್ನೇಹಿತರೆ, Kannada Success Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ RAICHUR ಜಿಲ್ಲೆಯನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋಣ. ಕರ್ನಾಟಕದಲ್ಲೊಂದು ಸುತ್ತು ಎಂದು ಜಿಲ್ಲಾವಾರು ಮಾಹಿತಿಯ ವಿಡಿಯೋಗಳನ್ನು ನಿಮಗಾಗಿ ತಂದಿದ್ದೇವೆ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಹಾಗೆ ನಮ್ಮ ಪ್ರಯತ್ನ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. RAICHUR ಭಾರತದ ಕರ್ನಾಟಕ ರಾಜ್ಯದ ಒಂದು ನಗರ ಮತ್ತು ಜಿಲ್ಲಾ ಕೇಂದ್ರವಾಗಿದೆ. RAICHUR ನಗರವು ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ತೀರದಲ್ಲಿದ್ದು, ಇದು ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ 409 ಕಿಲೋಮೀಟರ್ ಅಂತರದಲ್ಲಿ ಇದೆ. ಇನ್ನು RAICHUR ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ ಇರುವಂತಹ ನಗರವಾಗಿದ್ದು, ಸರಾಸರಿ 407 ಮೀಟರ್ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಬೇಸಿಗೆಯಲ್ಲಿ ಈ ಪ್ರದೇಶವು ಅತ್ಯಂತ ಬಿಸಿಯಾಗಿರುತ್ತದೆ. ಇಲ್ಲಿಯ ಗರಿಷ್ಠ ತಾಪಮಾನ 40 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗುತ್ತದೆ. ಮಳೆಗಾಲದ ಅವಧಿಯು ಮೇಯಿಂದ ಆಗಸ್ಟ್ ತಿಂಗಳವರೆಗಾಗಿದ್ದು, ಒಟ್ಟಾರೆಯಾಗಿ ಈ ಪ್ರದೇಶವು ವರ್ಷದ ಬಹುಪಾಲು ಬಿಸಿಯಾದಂತಹ ವಾತಾವರಣವನ್ನು ಹೊಂದಿರುವಂತಹ ಜಿಲ್ಲೆಯಾಗಿದ್ದು RAICHUR ಜಿಲ್ಲೆ. ಇನ್ನು RAICHUR ಜಿಲ್ಲೆ ಎಂಬುದು ರಾಜ್ಯದಲ್ಲಿ ಒಂದು ಆಡಳಿತಾತ್ಮಕ ಜಿಲ್ಲೆಯೂ ಆಗಿದ್ದು, ಇದು ರಾಜ್ಯದ ಈಶಾನ್ಯ ಭಾಗದಲ್ಲಿದೆ. ಉತ್ತರದಲ್ಲಿ ಯಾದಗಿರಿ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ವಾಯುವ್ಯದಲ್ಲಿ ಕೊಪ್ಪಳ ಜಿಲ್ಲೆ, ಪಶ್ಚಿಮದಲ್ಲಿ ಬಳ್ಳಾರಿ ಜಿಲ್ಲೆ, ದಕ್ಷಿಣದಲ್ಲಿ ಜೋಗುಲಾಂಬ ಮತ್ತು ಗದ್ವಾಲ್ ಜಿಲ್ಲೆ, ಪೂರ್ವದಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಗಳು ಸುತ್ತುವರೆದಿರುವುದನ್ನು ಕಾಣಬಹುದು. ಜಿಲ್ಲೆಯ ದಾಖಲಿತ ಇತಿಹಾಸವನ್ನು ಕ್ರಿಸ್ತಪೂರ್ವ 3ನೇ ಶತಮಾನದಷ್ಟು ಹಿಂದೆಯೇ ಗುರುತಿಸಲಾಗಿದ್ದು, ಅಶೋಕನ 3 ಸಣ್ಣ ಶಿಲಾಶಾಸನಗಳು ಈ ಜಿಲ್ಲೆಯಲ್ಲಿ, ಒಂದು ಲಿಂಗಸೂಗೂರು ತಾಲೂಕಿನ ಮಸ್ಕಿಯಲ್ಲಿ, ಇನ್ನೆರಡು ಕೊಪ್ಪಳ ಬಳಿ ಕಂಡುಬರುತ್ತವೆ ಎಂಬ ಅಂಶವು ಈ ಪ್ರದೇಶವು ಮಹಾನ್ ಮೌರ್ಯ ಅರಸನಾಗಿದ್ದಂಥ ಅಶೋಕನ ಆಳ್ವಿಕೆಗೆ ಸೇರಿತ್ತು ಎಂಬುದನ್ನು ಸಾಬೀತುಪಡಿಸುತ್ತದೆ. ಆ ಸಮಯದಲ್ಲಿ ಈ ಪ್ರದೇಶವು ಅಶೋಕನ ಮಹಾಮಾತ್ರನ ಆಡಳಿತದಲ್ಲಿತ್ತು. ಕ್ರಿಶ್ಚಿಯನ್ ಯುಗದ ಆರಂಭದಲ್ಲಿ ಈ ಜಿಲ್ಲೆಯು ಶಾತವಾಹನ ಸಾಮ್ರಾಜ್ಯದ ಒಂದು ಭಾಗವಾಗಿತ್ತು. ಇದಾದ ನಂತರ ವಿಜಯನಗರ ಸಾಮ್ರಾಜ್ಯದವರೆಗೂ ಸಮೇತ ಇದು ಅತ್ಯಂತ ಪ್ರಮುಖ ಪ್ರದೇಶವಾಗಿದ್ದು, ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ತೀರ ಪ್ರದೇಶವಾಗಿದ್ದರಿಂದ ಅನೇಕ ಕದನಗಳಿಗೂ ಕಾರಣವಾದಂತಹ ಸ್ಥಳವಾಗಿತ್ತು. ಡೆಕ್ಕನ್ ಸುಲ್ತಾನರ ಕೈಯಲ್ಲಿ ವಿಜಯನಗರದ ಸೋಲಿನ ನಂತರ 1565ರಲ್ಲಿ ಬಿಜಾಪುರ ಇದನ್ನು ವಶಪಡಿಸಿಕೊಳ್ಳುತ್ತೆ. ಮೊಘಲ್ ಸಾಮ್ರಾಜ್ಯ ಚಕ್ರವರ್ತಿ ಔರಂಗಜೇಬ್ 1686ರಲ್ಲಿ ಈ ಒಂದು ಜಿಲ್ಲೆಯನ್ನು ವಶಪಡಿಸಿಕೊಳ್ತಾನೆ. ಅಂತಿಮವಾಗಿ RAICHUR 1724 ಮತ್ತು 1948ರ ನಡುವೆ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಯಲ್ಲಿದ್ದಾಗ ಹೈದರಾಬಾದ್ ನಿಜಾಮರ ಭಾಗವಾಗಿತ್ತು. ಇನ್ನು ಮದ್ರಾಸ್ ಪ್ರೆಸಿಡೆನ್ಸಿ ಭಾಗವಾಗಿ 1853ರಲ್ಲಿ 1866 ನಡುವೆ ನಿಜಾಮರ ಆಳ್ವಿಕೆಯಲ್ಲಿ ಇದು ಗುಲ್ಬರ್ಗಾ ವಿಭಾಗದ ಭಾಗವಾಗಿತ್ತು. ಆಪರೇಷನ್ ಪೋಲೋ ನಂತರ ಹೈದರಾಬಾದ್ ರಾಜ್ಯವನ್ನು 17 ಸೆಪ್ಟೆಂಬರ್ 1948ರಂದು ಭಾರತೀಯ ಒಕ್ಕೂಟಕ್ಕೆ ಸಂಯೋಜಿಸಲಾಯಿತು. ಅದರಂತೆ 1948 ಮತ್ತು 1956ರ ನಡುವೆ ಇದು ಹೈದರಾಬಾದ್ ರಾಜ್ಯದ ಭಾಗವಾಗಿತ್ತು. ಭಾಷಾವಾರು ಆಧಾರದ ಮೇಲೆ ರಾಜ್ಯ ವಿಭಜನೆಯ ಸಮಯದಲ್ಲಿ ಇದು ಮೈಸೂರು ರಾಜ್ಯದ ಭಾಗವಾಗಿ ಸೇರ್ಪಡೆಯಾಯಿತು. ನಂತರ ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದಾಗ ಜಿಲ್ಲೆಯಾಗಿ ಪರಿವರ್ತನೆಯಾಯಿತು. ಜಿಲ್ಲೆಯ ಐತಿಹಾಸಿಕ ಆಕರ್ಷಣೆಗಳ ಪೈಕಿ 1294ರಲ್ಲಿ ನಿರ್ಮಿಸಲಾದ RAICHUR ಕೋಟೆ ಅತ್ಯಂತ ಪ್ರಮುಖ ಪ್ರೇಕ್ಷಣೀಯ ಸ್ಥಳವಾಗಿದೆ. ಅಲ್ಲದೆ ಆನೆಗುಂದಿ ಪಟ್ಟಣವು ಗಮನಾರ್ಹವಾದಂಥ ಪ್ರೇಕ್ಷಣೀಯ ಸ್ಥಳವಾಗಿದ್ದು, ರಂಗನಾಥ ದೇವಸ್ಥಾನ, ಪಂಪಾ ಸರೋವರ, ಕಮಲ್ ಮಹಲ್ ಸೇರಿದಂತೆ ವಿಜಯನಗರದ ಸಾಮ್ರಾಜ್ಯದ ಸ್ಮಾರಕಗಳು, ಮಹಾಲಕ್ಷ್ಮಿ ದೇವಸ್ಥಾನವು ರಾಯಚೂರಿನಿಂದ 23 ಕಿಲೋಮೀಟರ್ ದೂರದಲ್ಲಿರುವಂಥ ಕಲ್ಲೂರು ಎಂಬ ಸಮೀಪದ ಹಳ್ಳಿಯಲ್ಲಿರುವುದು ಅತ್ಯಂತ ವಿಶೇಷವಾದಂಥ ಸ್ಥಳಗಳಾಗಿದ್ದಾವೆ. ಇನ್ನು ಮಸ್ಕಿಯ ಬಗ್ಗೆ ಹೇಳೋದಾದರೆ, ಮಸ್ಕಿ ಒಂದು ಪಟ್ಟಣ ಹಾಗೂ ಪುರಾತತ್ವಶಾಸ್ತ್ರದ ತಾಣವಾಗಿದ್ದು, ಈ ಒಂದು ತಾಣವು ಅಶೋಕ ಚಕ್ರವರ್ತಿಯ ಅತ್ಯಂತ ಪ್ರಮುಖವಾದಂಥ ಶಾಸನವನ್ನು ಹೊಂದಿರುವಂತಹ ದೇಶದ ಏಕಮಾತ್ರ ಸ್ಥಳವಾಗಿದೆ. ಕಾರಣ ಶಿಲಾಶಾಸನಗಳ ಪಿತಾಮಹ ಎಂದು ಖ್ಯಾತನಾದಂಥ ಅಶೋಕನು ತನ್ನ ಶಾಸನಗಳಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂದು ಉಲ್ಲೇಖಿಸಲ್ಪಟ್ಟಂಥ ಏಕೈಕ ಶಾಸನವಾಗಿದ್ದು, ಆ ಮೂಲಕವಾಗಿ ಶಿಲಾಶಾಸನಗಳನ್ನು ಹೊರಡಿಸಿದಂತಹ ರಾಜ ಅಶೋಕನೇ ಎನ್ನುವಂಥದ್ದು ಸಾಬೀತಾದಂತಹ ಶಾಸನ ಇರುವಂಥದ್ದು RAICHUR ಜಿಲ್ಲೆಯ ಮಸ್ಕಿ ಎಂಬಲ್ಲಿ ಎಂಬುವಂಥದ್ದು ಅತ್ಯಂತ ಮಹತ್ವವಾದಂಥ ಐತಿಹಾಸಿಕ ಒಂದು ವಿಷಯವಾಗಿದೆ. ಇನ್ನು ಮುದ್ಗಲ್ ಪ್ರಮುಖ ಆಕರ್ಷಣೆಗಳೆಂದರೆ ಮುದ್ಗಲ್ ಕೋಟೆಯ ಅವಶೇಷಗಳು, 1557ರ ಮೊದಲು ಜೆಸ್ಯೂಟ್ ನಿರ್ಮಿಸಿದಂಥ ಪ್ರಾಚೀನ ರೋಮ್ ಕ್ಯಾಥೋಲಿಕ್ ಚರ್ಚ್, ಹಟ್ಟಿ ಚಿನ್ನದ ಗಣಿ ಜಗತ್ತಿನ ಅತ್ಯಂತ ಪುರಾತನ ಲೋಹದ ಗಣಿಗಳಲ್ಲಿ ಒಂದಾಗಿದ್ದು, ಇದು ಅಶೋಕನ ಪೂರ್ವದ ಅವಧಿಗೆ ಸೇರಿದೆ. ಇದು ಭಾರತದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಏಕೈಕ ಚಿನ್ನದ ಗಣಿ ಕೂಡ ಆಗಿದೆ. ಇನ್ನು ಶಕ್ತಿನಗರದಲ್ಲಿರುವಂತಹ RAICHUR ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಮತ್ತು ಯರಮರಸ್ನಲ್ಲಿರುವಂತಹ ಯರಮರಸ್ ಶಾಖೋತ್ಪನ್ನ ಕೇಂದ್ರಗಳೇನಿದ್ದಾವೆ, ಕರ್ನಾಟಕಕ್ಕೆ ವಿದ್ಯುತ್ತನ್ನು ಒದಗಿಸುವ ಪ್ರಮುಖ ಶಾಖೋತ್ಪನ್ನ ಕೇಂದ್ರಗಳಾಗಿದ್ದಾವೆ. RAICHUR ಜಿಲ್ಲೆ ಚಿನ್ನ ಸಂಪನ್ಮೂಲಗಳನ್ನು ಹೊಂದಿರುವ ಭಾರತದ ಕೆಲವೇ ಸ್ಥಳಗಳಲ್ಲಿ ಒಂದಾಗಿದ್ದು, ಹಟ್ಟಿ ಚಿನ್ನದ ಗಣಿ RAICHUR ಜಿಲ್ಲೆಯಲ್ಲಿದೆ. RAICHUR ನಗರದಿಂದ ಸುಮಾರು 90 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ತುಂಗಭದ್ರಾ ನದಿಯ ಮತ್ತು ತುಂಗಭದ್ರಾ ಅಣೆಕಟ್ಟು ಮತ್ತು ಕೃಷ್ಣಾ ನದಿಯ ನಾರಾಯಣಪುರ ಅಣೆಕಟ್ಟಿನ ನೀರಿನಿಂದ ಮೇಲೆ ತಿಳಿಸಿದ ಎಲ್ಲ 5 ತಾಲೂಕುಗಳು ಸಮೇತ ಉತ್ತಮ ನೀರಾವರಿ ಸೌಲಭ್ಯವನ್ನು ಹೊಂದಿದ್ದಾವೆ RAICHUR ಜಿಲ್ಲೆಯಲ್ಲಿ. ಇನ್ನು ಇದಾದ ನಂತರ ಕರ್ನಾಟಕದ ನಕ್ಷೆಯಲ್ಲಿ RAICHUR ಜಿಲ್ಲೆಯನ್ನು ನಾವು ಕಾಣಬಹುದು. ಕೆಂಪು ಬಣ್ಣದಲ್ಲಿ ಗುರುತಿಸಲಾಗಿರುವಂತಹ ಜಿಲ್ಲಾ ನಕ್ಷೆ ಏನಿದೆ ಅದು RAICHUR ಜಿಲ್ಲೆಗೆ ಸಂಬಂಧಪಟ್ಟಂತಹ ನಕ್ಷೆಯಾಗಿದೆ. ಪ್ರಮುಖವಾಗಿ ನಕ್ಷೆ ಮತ್ತು ನಕ್ಷೆಯಲ್ಲಿರುವಂತಹ ಜಿಲ್ಲೆಗಳನ್ನು ತಿಳಿದುಕೊಳ್ಳೋದು ಕೂಡ ಅತ್ಯಂತ ಪ್ರಮುಖವಾದದ್ದು. ತಾವಿಲ್ಲಿ ಕಾಣ್ತಿರುವಂತಹ ಚಿತ್ರ ಏನಿದೆ ಇದು ಶಕ್ತಿನಗರದಲ್ಲಿ ಸ್ಥಾಪಿತವಾಗಿರುವಂತಹ ಶಾಖೋತ್ಪನ್ನ ಕೇಂದ್ರ. ಕರ್ನಾಟಕಕ್ಕೆ ವಿದ್ಯುತ್ತನ್ನು ಒದಗಿಸುವಂತಹ ಅತ್ಯಂತ ಪ್ರಮುಖ ಮತ್ತು ಮುಖ್ಯವಾದಂತಹ ಒಂದು ಶಾಖೋತ್ಪನ್ನ ಕೇಂದ್ರವಾಗಿದೆ. ಇದಾದ ನಂತರ ತಾವು ಗಮನಿಸ್ತಿರುವಂಥದ್ದು ಅಶೋಕನ ಶಿಲಾಶಾಸನ ಮಸ್ಕಿಯಲ್ಲಿರುವಂಥದ್ದು. ಇದೇ ಶಾಸನದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಎನ್ನುವಂತಹ ಉಲ್ಲೇಖವನ್ನು ಹೊಂದಿರುವಂಥ ಕರ್ನಾಟಕದ ಅತ್ಯಂತ ಪ್ರಮುಖ ಶಾಸನವಾಗಿದೆ ಮಸ್ಕಿಯಲ್ಲಿರುವಂಥ ಈ ಒಂದು ಶಾಸನ.
ಇದಾದ ನಂತರ ತಾವು ಚಿತ್ರದಲ್ಲಿ ಗಮನಿಸಬಹುದಾದದ್ದು Raichur ಇನಲ್ಲಿರುವಂಥ ಅತ್ಯಂತ ಹಳೆಯ ಕೋಟೆಯಾಗಿದ್ದು, ಇದು 12ನೇ ಶತಮಾನದಲ್ಲಿ ನಿರ್ಮಿತವಾಗಿರುವುದು ಅನ್ನುವಂಥದ್ದು ಉಲ್ಲೇಖವಾಗಿದೆ. ಸೊ ಇದಾದ ನಂತರ ತಾವು ಏಕಕಂಬದ ಮಸೀದಿಯನ್ನು ಸಮೇತ ಕಾಣಬಹುದು. ಇದು ಏಕಕಂಬದ ಮಸೀದಿ, ಅತ್ಯಂತ ಕರ್ನಾಟಕದ ಪುರಾತನ ಮಸೀದಿಗಳಲ್ಲಿ ಇದು ಕೂಡ ಒಂದಾಗಿದೆ. ತಾವೀಗ ಕಾಣ್ತಾ ಇರುವಂಥದ್ದು ನಾರಾಯಣಪುರ ಜಲಾಶಯ. RAICHUR ಜಿಲ್ಲೆಗೆ ಕೃಷಿಗೆ ಮತ್ತು ಕುಡಿಯುವ ನೀರಿನ ಸೌಲಭ್ಯಕ್ಕಾಗಿರುವಂಥ ಅತ್ಯಂತ ಪ್ರಮುಖ ಅಣೆಕಟ್ಟುಗಳಲ್ಲಿ ಇದು ಒಂದಾಗಿದ್ದು. ಸೊ ಸ್ನೇಹಿತರೆ, ಇದಾಗಿತ್ತು RAICHUR ಜಿಲ್ಲೆಗೆ ಸಂಬಂಧಪಟ್ಟ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋ. ಮತ್ತೊಂದು ಜಿಲ್ಲೆಯ ವಿಶೇಷ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್. ಧನ್ಯವಾದಗಳು.